ನನಗೆ ಫಾರ್ ರಿಜಿಸ್ಟೇಷನ್ ಅಂತ ಸಿನಿಮಾ ನಾನು ಒಪ್ಕೊಂಡಾಗಿಂದ ಇವತ್ತಿನವರೆಗೂ ಐ ಥಿಂಕ್ ನವೀನ್ ಸ್ಕ್ವೇರ್ ನವೀನ್ ಬೆಸ್ಟ್ ಫ್ರೆಂಡ್ಸ್ ಚೈಲ್ಡ್ಹುಡ್ ಫ್ರೆಂಡ್ಸ್ ಅವರೇನು ಜೊತೇಲಿ ಸಿನಿಮಾ ಶುರು ಮಾಡಿದ್ರು ಅದೇ ಒಂದು ಕನ್ವಿಕ್ಷನಲ್ಲಿ ಇವತ್ತು ಸಿನಿಮಾ ರಿಲೀಸಿಗೆ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ನಾನು ನೋಡಿರೋಂಥ ಪ್ರೊಡ್ಯೂಸರ್ ನಿರ್ಮಾಪಕರುಗಳಲ್ಲಿ ಒನ್ ಆಫ್ ದ ಪ್ಯಾಷನೇಟ್ ನಿರ್ಮಾಪಕರು ಅಂದರೆ ನವೀನ್ ಅವರು ಸೊ ನನಗೆ ಫಸ್ಟ್ ಫಸ್ಟ್ಲಿ ಐ ವಿಶ್ ನವೀನ್ ಸರ್ ಆಲ್ ದ ವೆರಿ ಬೆಸ್ಟ್ ಯಾಕೆಂದರೆ ಇಂಥ ಪ್ರೊಡ್ಯೂಸರ್ಗಳ್ ಗೆಲ್ಲಬೇಕು ಹೆಚ್ಚೆಚ್ಚು ಸಿನ್ಮಾಗಳು ಬರಬೇಕು ಹಾಗೆ ನನ್ನ ನಿರ್ದೇಶಕರು ಕೂಡ ಇನಿಷಿಯಲಿ ಕತೆ ಕೇಳೋ ಟೈಮಲ್ಲಿ ಅವರು ಬಂದಿದ್ದಂಥ ಪ್ರಿಪ್ರೇಷನ್ಸ್ ನಾನು ಬಹಳಷ್ಟು ಜನಗಳಲ್ಲಿ ನೋಡೋಲ್ಲ ಸೊ ವೆಲ್ ಪ್ರಿಪೇರ್ಡ್ ಟೀಮ್ ಇದು ಇನ್ಫ್ಯಾಕ್ಟ್ ಹಾಸ್ಟಿಂಗ್ ಕೂಡ ಆಗಿರಲಿಲ್ಲ ಐ ಥಿಂಕ್ ಅದು ಒಂದು ಸಿನಿಮಾ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು ಸಿನಿಮಾ ಸಿನಿಮಾದಲ್ಲಿ ಸುಧಮ್ಮ ನಾಣಿ ಸರ್ ಆಲ್ರೆಡಿ ಹೇಳಿದ್ರು ಎಲ್ಲರೂ ಒಂದು ಒಳ್ಳೆ ತಾರಾಂಗಣ ಇದೆ ಸಿನಿಮಾದಲ್ಲಿ ಆ್ಯಂಡ್ ನಂದು ಪೃಥ್ವಿ ಫಸ್ಟ್ ಟೈಮ್ ಕಾಂಬಿನೇಷನ್ ಆ್ಯಂಡ್ ಇಟ್ಸ್ ಅ ವೆರಿ ಸ್ವೀಟ್ ಲವ್ ಸ್ಟೋರಿ ಅಂಡ್ ಅ ಸ್ವೀಟ್ ಫ್ಯಾಮಿಲಿ ಲವ್ ಸ್ಟೋರಿ ಇದು ಫ್ಯಾಮಿಲಿ ಡ್ರಾಮಾ ಸೊ ಹಾಗಾಗಿ ಬಹಳಷ್ಟು ಜನಗಳಿಗೆ ಹತ್ತಿರ ಆಗುವಂಥ ಕತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂದರೆ ಏನು ಹೊಡಿ ಬಡಿ ಇಲ್ಲ ಅಥವಾ ಫೈಟ್ಸ್ ಇಲ್ಲ ತುಂಬ ಇಟ್ಸ್ ವೆರಿ ಸ್ವೀಟ್ ಸ್ಟೋರಿ ನನಗೆ ಆ ಥರ ಆ ರೀತಿ ಸಿನಿಮಾಗಳು ಇಷ್ಟ ತುಂಬ ಕಾಮ್ ಆಗಿ ಸೊ ಆ ರೀತಿಯಾದಂಥ ಒಂದು ಸಿನಿಮಾ ಇದು ಆ್ಯಂಡ್ ಮ್ಯೂಸಿಕ್ ಕೂಡ ಹರೀಶ್ ಅವರು ಬಹಳ ಚೆನ್ನಾಗಿ ಮಾಡಿದ್ದಾರೆ ಐ ತಿಂಕ್ ನೆಕ್ಸ್ಟ್ ವೀಕ್ ಇನ್ನೊಂದು ಸಾಂಗ್ ರಿಲೀಸ್ ಇದೆ ಇಟ್ಸ್ ಒನ್ ಆಫ್ ಮೈ ಸಾಂಗ್ ಸಾಂಗ್ಸ್ ಅದನ್ನ ಶೂಟ್ ಕೂಡ ಭಾಳಷ್ಟು ಚೆನ್ನಾಗಿ ಮಾಡಿದ್ದಾರೆ ನಾವು ಇನ್ಫ್ಯಾಕ್ಟ್ ಅಂಡರ್ ವಾಟರ್ ಶೂಟ್ ಮಾಡಿದೀವಿ ಆ ಸಾಂಗ್ನ ಅದೊಂದು ಸ್ವಲ್ಪ ವಿಭಿನ್ನವಾಗಿದೆ ಸಾಂಗ್ ಅದು ಬಿಟ್ಟರೆ ಸಿನಿಮಾದಲ್ಲಿ ನನಗೆ ಹೈ ಪಾಯಿಂಟ್ಸ್ ಅನ್ನೋದೇ ಹೈ ಪಾಯಿಂಟ್ಸ್ ಅಂದರೆ ಎಮೋಷ್ನಲ್ ಸೀನ್ಸ್ ಎಲ್ಲರ ನಡುವೆ ಒಂದು ಹೈ ಎಮೋಷನ್ ಡ್ರಾಮಾ ಏನಿದೆ ಅದು ನನಗೆ ಭಾಳ ಇಷ್ಟ ಸಿನಿಮಾದಲ್ಲಿ ಐ ಥಿಂಕ್ ಭಾಳಷ್ಟು ಜನಕ್ಕೆ ಸಿನಿಮಾ ರಿಲೇಟ್ ಆಗುತ್ತೆ ಅನಿಸುತ್ತೆ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಹೀಗೆ ಇರಲಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನಾನು ಆ್ಯಕ್ಚುಲಿ ದಿಯಾ ಸಿನಿಮಾ ರಿಲೀಸ್ ಆಗೋ ಮೊದಲೇ ಈ ಸಿನಿಮಾಗೆ ಸಿನಿಮಾ ಸೈನ್ ಮಾಡಿದ್ದೆ ನನ್ನ ತುಳು ಸಿನಿಮಾ ರಿಲೀಸ್ ಆದಾಗ ಅದೃಷ್ಟವಶಾತ್ ನವೀನ್ ಸರ್ ಮಂಗಳೂರಲ್ಲಿದ್ರು ತುಳು ಸಿನಿಮಾ ನೋಡಿದ್ರು ಅಲ್ಲಿ ಫೋನ್ ಮಾಡಿ ಹಾಗೆ ನನ್ನ ಜರ್ನಿ ಫಾರ್ ರಿಜಿಸ್ಟ್ರೇಷನ್ ಜೊತೆ ಮುಂದುವರೆದಿದ್ದು ಅವರು ಹೇಳಿದಾಗೆ ವೆರಿ ವೆರಿ ಪ್ಯಾಷನೇಟ್ ಪ್ರೊಡ್ಯೂಸರ್ ಇವ್ರು ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಬೇಕು ಇವರ ಸಂಸ್ಥೆ ಒಂದು ಖಾಯಂ ಸಂಸ್ಥೆ ಆಗ್ಬೇಕು ನಮ್ಮ ಚಿತ್ರರಂಗದಲ್ಲಿ ಅನ್ನೋದು ನನ್ನ ಆಶಯ ಆ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ರಿಜಿಸ್ಟ್ರೇಷನ್ ಅನ್ನೋದು ಎಲ್ಲಾ ವಿಷಯಕ್ಕೂ ಬೇಕು ಬರೀ ಕಾರು ಜಾಗಕ್ಕಲ್ಲ ಸಂಬಂಧಗಳು ಪ್ರಾಪರ್ ಆಗಿ ರಿಜಿಸ್ಟರ್ ಆಗ್ಬೇಕು ಅನ್ನೋದನ್ನ ಈ ಸಿನಿಮಾದಲ್ಲಿ ಸೆನ್ಸಿಟಿವ್ ಆಗಿ ಇಬ್ರು ನವೀನ್ ಸರ್ ನವೀನ್ ಸ್ಕ್ವೇರ್ ಹೇಳಿದಾಗೆ ಇವರಿಬ್ರು ಸಹಪಾಠಿಗಳು ಹಾಗೆ ಅಹ್ ಅವರ ಅಭಿರುಚಿ ಕೂಡ ಮ್ಯಾಚ್ ಆಗುತ್ತೆ ಹಾಗಾಗಿ ಸಂಬಂಧಗಳ ಬಗ್ಗೆ ಸಂಬಂಧಗಳ ಸಂಬಂಧಗಳು ರಿಜಿಸ್ಟರ್ ಆಗೋದ್ರ ಬಗ್ಗೆ ಒಂದು ತುಂಬಾ ಒಳ್ಳೆಯ ತಿಳಿ ಹಾಸ್ಯ ಇರುವಂತಹ ಲೈಟ್ ಕಾಮಿಡಿ ಇರುವಂತಹ ಸಿನಿಮಾ ಅಂಡ್ ಮಿಲನಾ ಮ್ಯಾಮ್ ಜೊತೆ ಫಸ್ಟ್ ಟೈಮ್ ಮಿಲನ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ತುಂಬ ಖುಷಿ ಕೊಟ್ಟಿದೆ ಅಂಡ್ ಸೀನ್ಸ್ಗಳು ತುಂಬಾ ಫ್ರೆಶ್ ಅನ್ಸುತ್ತೆ ಅಂಡ್ ಆ ಪೇರ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ ಇನ್ಫ್ಯಾಕ್ಟ್ ನಾನು ವೈಫೈ ಹೇಳ್ತಾ ಇದ್ರು ತುಂಬಾ ಚೆನ್ನಾಗಿದೆ ನಿಮ್ಮ ಪೇರ್ ಅಂತ ಹಾಡುಗಳು ತುಂಬಾ ಚೆನ್ನಾಗಿ ಬಂದಿದೆ ಹರೀಶ್ ಸರ್ ಅವರು ಮಾಡಿರುವಂತಹ ಹಾಡುಗಳು ವೆರಿ ಸೌಂಡ್ ಟೆಕ್ನಿಕಲ್ ಟೀಮ್ ಇದಕ್ಕೆ ಅಭಿಷೇಕ್ ಸಾರು ಅಭಿಲಾಷ್ ಸರ್ ಅಂಡ್ ಮನು ಶೇಡ್ಗಾರ್ ನಕುಲ್ ಅಭ್ಯಂಕರ್ ಸರ್ ಫಾರ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಸೊ ಒಂದು ಒಳ್ಳೆ ಸೌಂಡ್ ಟೆಕ್ನಿಕಲ್ ಟೀಮ್ ಜೊತೆ ಈ ಸಿನಿಮಾ ಬರ್ತಾ ಇದೆ ಖಂಡಿತವಾಗ್ಲು ಎಲ್ಲರಿಗೂ ಇಷ್ಟ ಆಗುವಂತ ರಾಮ್ ಕಾಮ್ ಸಿನಿಮಾ ಇದು ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಬೇಕು ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸುಧಾ ಮ್ಯಾಮ್ ಹೇಳಿದಾಗ ಬಹಳಷ್ಟು ಸಿನಿಮಾಗಳು ರಿಲೀಸ್ ಆಗ್ತಾ ಇರೋದ್ರಿಂದ ನಮ್ಮ ಸಿನಿಮಾ ರಿಜಿಸ್ಟರ್ ಆಗಬೇಕು ಅದು ನಮ್ಮ ಆಶಯ ಅದಕ್ಕೆ ನಿಮ್ಮೆಲ್ಲರ ಸಹಾಯ ಬೇಕು ಥ್ಯಾಂಕ್ ಯು